ಜನ್ವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರು ಹಣ ಇವತ್ತೇನು ಮಂಡ್ಯದಲ್ಲಿ ಯಾವ ಟೊಮೊಟೋ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿಯೋಣ ಅದೇ ತರ್ಡ್ ಕ್ವಾಲಿಟಿ ಮಾಲ್ ಐವತ್ತರಿಂದ ನೂರು ರೂಪಾಯಿ ಇದೆ ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರಿಂದ ನೂರ ಐವತ್ತು ಆಗಿದೆ ತರ್ಡ್ ಕ್ವಾಲಿಟಿ ಮಾಲ್ ನೂರ ಐದು ರೂಪಾಯಿಂದ ಇನ್ನೂರೈದು ರೂಪಾಯಿ ಟಾಪ್ ಆಗಿದೆ ಸೀಡ್ ಬಂದ್ಬಿಟ್ಟು ಐವತ್ತು ರೂಪಾಯಿ ನೂರೈವತ್ತು ರೂಪಾಯಿ ತರ್ಡ್ ಕ್ವಾಲಿಟಿ ಇದೆ ನೂರೈತರಿಂದ ಇನ್ನೂರು ಇನ್ನೂರ ಐದು ರೂಪಾಯಿ ಸೆಕೆಂಡ್ ಕ್ವಾರ್ಟಿ ಇದೆ ಇನ್ನೂರೈದು ರೂಪಾಯಿಂದ ಮುನ್ನೂರು ರೂಪಾಯಿ ನಮ್ಮ ಹತ್ರ ಇರೋ ಮಾಲ್ ಮುನ್ನೂರು ರೂಪಾಯಿ ಟಾಪ್ ಅಂತ ಟಾಪ್ ಆಗಿದೆ ಇನ್ನೂ ದಪ್ಪ ಶೇನಿಂಗ್ ಕಲರ್ ಇರೋದು ನಾಲ್ವರಿಂದ ಐನೂರು ಆಗ್ಬೋದು ಸೀಡು ಪೈಶನ್ ಸ್ವಲ್ಪ ಡೌನ್ ಆಗಂತ ಎಲ್ಲ ಸಾಧ್ಯತೆಗೆ ಕಾಣಿಸ್ತಾ ಇದೆ ಕಾರಣ ಏನಂದ್ರೆ ಹೊರಗಡೆ ಎಲ್ಲಾ ಕಡೆ ಮಾಲ್ ಚಾಲು ಆಗಿರೋದ್ರಿಂದ ಪೈಶಾ ಡೌನ್ ಆಗಂತ ಸಾಧ್ಯತೆಗೆ ಕಾಣಿಸ್ತಾ ಇದೆ

ஐந்து ரூபாய் ரூபாய் முப்பது ரூபாய் முப்பத்தி ஐந்து ரூபாய் இன்னொரு முப்பத்தி ஐந்து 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 ரூபாய் இன்னொரு நல்லது ரூபாய் இன்னொரு நல்லத்தி ஐந்து இன்னொரு நல்லத்தி ஐந்து ரூபாய் இன்னூறு நல்லத்தை நல்ல நல்ல ரூபாய் இன்னூறு நல்லத்தி ஐந்து இன்னொரு நல்லத்தை நல்ல ரூபாய் In the last nearby, in the latter needs nearby, in the right eat, in the fire I រ៉ាត300 210ធូប